ಬೆಳಗಾವಿಯ ಫುಟ್ಬಾಲ್ ಅಸೋಸಿಯೇಷನ್ ಚುನಾವಣೆಯನ್ನು ನ್ಯಾಯಸಮ್ಮತ ಹಾಗೂ ಮುಕ್ತವಾಗಿ ನಡೆಸುವಂತೆ ಆಗ್ರಹಿಸಿ ಫುಟ್ಬಾಲ್ ಅಸೋಸಿಯೇಷನ್ ಸಂಘಟನೆ ಗುರುವಾರ ಚನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಫುಟ್ಬಾಲ್ ಅಸೋಸಿಯೇಷನ್ನ ಅಧ್ಯಕ್ಷ ಸ್ಥಾನವನ್ನು 12 ವರ್ಷಗಳ ಕಾಲ ನಿಗದಿ ಮಾಡಬೇಕು. ಶೀಘ್ರದಲ್ಲೇ KSFA ಆದೇಶದ ಅನ್ವಯ ಬಿಡಿಎಫ್ಎ ಖಾತೆಯನ್ನು ಸೇರಿಸುವುದು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಸಿ ನ್ಯಾಯಸಮ್ಮತ ಚುನಾವಣೆ ನಡೆಸುವ ಮೂಲಕ ಬೆಳಗಾವಿಯ ಜಿಲ್ಲೆ ಫುಟ್ಬಾಲ್ಗೆ ಮಾದರಿಯಾಗಬೇಕು ಎಂದು ಒತ್ತಾಯಿಸಿದ್ದಾರೆ. ಫುಟ್ಬಾಲ್ ಚುನಾವಣೆಯಲ್ಲಿ ನುರಿತ ಚುನಾವಣಾ ವೀಕ್ಷಕರನ್ನ ನೇಮಕ ಮಾಡಿ ಪಾರದರ್ಶಕವಾಗಿ ಚುನಾವಣೆ ನಡೆಸಲು ಜಿಲ್ಲಾಡಳಿತ ಕ್ರಮ ಕೈಗೊಳ್ಳಬೇಕು ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಅಂತ ಬೆಳಗಾವಿ ಚೌಗಲೆ ಫುಟ್ಬಾಲ್ ಕ್ಲಬ್ ಸೆಕ್ರೆಟರಿ ಇದ್ದೀನಿ. ಇದು ರ್ಯಾಲಿ ಆ್ಯಕ್ಚುಲಿ ನಮ್ಮ ಫುಟ್ಬಾಲ್ಗೋಸ್ಕರ, ಫುಟ್ಬಾಲ್ ಲವರ್ಸ್ಗೋಸ್ಕರ, ಇನ್ ಫ್ಯೂಚರ್ ನಮ್ಮ ಫುಟ್ಬಾಲ್ ಪ್ಲೇಯರ್ಗೋಸ್ಕರ ಸರ್. ಯಾಕಂದ್ರೆ ಇವರು BDF ಅವ್ರು ಏನು ಮಾಡ್ತಿದ್ದಾರೆ, ಬೆಳಗಾಂ ಫುಟ್ಬಾಲ್ ಅಸೋಸಿಯೇಷನ್ ಅವ್ರು ಆಲ್ರೆಡಿ ಅವರಿಗೆ ಸ್ಟೇಟ್ ಪ್ರೆಸಿಡೆಂಟ್ ಸ್ವತಃ ಎನ್ ಹರೀಶ್ ಸರ್ ಅವರಿಗೆ ಸಸ್ಪೆಂಡ್ ಮಾಡಿದ್ರು. ಆಮೇಲೆ ಎಲೆಕ್ಷನ್ ಆಗ್ಬೇಕಂತ ಹೇಳಿದ್ರು. ಯಾಕೆ ಸಸ್ಪೆಂಡ್ ಮಾಡಿದ್ರು ಅಂದ್ರೆ, ಸ್ವಲ್ಪ ರೊಕ್ಕ ಏನವರು 2023ಗೆ ಏನು ಕಳ್ಸಿದ್ರು ಇಲ್ಲಿ ಅಂಡರ್ 17 ಗರ್ಲ್ಸ್ ಟೂರ್ನಮೆಂಟಿಗೆ, ಅಂಡರ್ 14 ಗರ್ಲ್ಸಿಗೆ, ಅದು ಸ್ವಲ್ಪ ಪ್ರಾಬ್ಲಮ್ ಆಗಿ ಅದ್ರ ಬಗ್ಗೆ ಸ್ವಲ್ಪ ನಮ್ಗೆ ಅವರು ಅಂದರೆ ಅಕೌಂಟ್ ಏನೂ ಇಲ್ಲ ಅಕೌಂಟಲ್ಲಿ, ಅದ್ರ ಬಗ್ಗೆ ಅವ್ರು ಸ್ಟೇಟ್ಮೆಂಟು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಅದು ರೊಕ್ಕ ಸ್ವತಃ ಸೆಕ್ರೆಟ್ರಿ ಅವರು ಅಮಿತ್ ಪಾಟೀಲ್ ಅವರು ಅವ್ರ ಅಕೌಂಟಿಗೆ ಅದನ್ನ ಅಂದರೆ ವಿಡ್ರಾ ಮಾಡ್ಕೊಂಡಿದ್ದಾರೆ ವಿದೌಟ್ ಎನಿ ನಾಲೆಜ್. ಅದ್ರ ಬಗ್ಗೆ ಅವರು ಏನು ನಮ್ಮ BDFA ಇದಿದ್ದಾರೆ, ಸೆಕ್ರೆಟರಿ ಇದ್ದಾರೆ, ಅವರೇ ಮಾಡಿದ್ದೆಲ್ಲ ಕಾರಣ. ಅದಕ್ಕೆ ನಮಗೆ ಎಲ್ಲ ಕಡೆಯಿಂದ ನಮ್ಮ ಬರೀ ಅಂದರೆ ಪ್ರೆಷರ್, ಬರೀ ಪ್ರೆಷರ್. ನೀವೆಲ್ಲರೂ ನಮ್ಮ ಮಾತು ಕೇಳಲಿಲ್ಲ ಅಂದರೆ ನಿಮ್ಗೆ ನಾವು ಡಿಬಾರ್ ಮಾಡ್ತೀವಿ, ನಿಮ್ಗೆ ಬ್ಯಾನ್ ಮಾಡ್ತೀವಿ. ಮತ್ತು ಇದರಲ್ಲಿ ಸರ್ ಏನಾಗಿದೆ, ನಮ್ಮ BDFA treasurer ಏನಿದ್ದಾರೆ ಅವರಿಗೆ ಇದ್ರ ಬಗ್ಗೆ ಏನೂ ನಾಲೆಜ್ ಇಲ್ಲ. ಅವರು ಇದ್ರ ಬಗ್ಗೆ ಪೂರಾ ರೈಟಿಂಗಲ್ಲಿ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಎಲ್ಲ ಚೆಕ್ಕಲ್ಲಿ ಆ್ಯಕ್ಚುಲಿ 3 ಜನ ಸಿಗ್ನೇಚರ್ ಇರುತ್ತೆ sir, but 2 signature are mandatory. ಆದರೆ ಎಲ್ಲ ಚೆಕ್ಕಲ್ಲಿ ಬರೀ ಪ್ರೆಸಿಡೆಂಟ್ ಮತ್ತು ಸೆಕ್ರೆಟರಿ ಸೈನ್ ಇದೆ. ಪ್ರೆಸಿಡೆಂಟ್ ಕೇಳಿದ್ರೆ ಸರ್ ಇದು ರೊಕ್ಕದ ಏನಂತ ಕೇಳಿದ್ರೆ ನಂಗೆ ಏನೂ ಗೊತ್ತಿಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಅವ್ರ ಸೈನ್ ಎಲ್ಲಿಂದ ಬಂತು ಸರ್? ನಾವು ಕೇಳಿದ್ದು ಇಷ್ಟೇ ಸರ್. ನಾವು ಕೇಳಿದ್ದು ಇದು ಹುಡುಗರು ರೊಕ್ಕ ಇದೆ ಸರ್. ಎಲ್ಲರೂ ಇವ್ರು ಏನು ಇವ್ರಿಗೆ ಬ್ಯಾನ್, ಇವ್ರು ಏನು ಬ್ಯಾನ್ ಮಾಡಿದ್ರಲ್ಲ ಸರ್, ಇವರಿಗೆ ರೀ ಎಲೆಕ್ಷನ್ ಆಗ್ಬೇಕಂತ ಪ್ರೆಸಿಡೆಂಟ್ ಸ್ವತಃ ಹೇಳಿದ್ರು.
ಫೈನಲಿ ಏನ್ ನಿಮ್ಗೆ ಏನ್ ಆಗ್ಬೇಕ್ರಿ?
ರೀ ಎಲೆಕ್ಷನ್ ಇವ್ರು ತೊಗೊಂಡಿಲ್ಲ ಸರ್. ಬೆಂಗಳೂರಿಂದ ಇಲ್ಲಿ ಕಮಿಟಿ ಬಂದಿದೆ ಸರ್, ಅವ್ರ ಮುಂದೆ ಎಲ್ಲ ಓಪನ್ ಆಗಿ ಎಲ್ಲ ಆಗಿತ್ತು ಸರ್. ಇವ್ರು ಏನು ಮಾಡಿದ್ದಾರೆ, ಎಕ್ಸ್ ಪ್ರೆಸಿಡೆಂಟ್ ಯಾರು ಇದ್ರು ಸರ್, ತೆಲಕೋಡಿ ಅಸಾಲ್ಟ್ಸ್ ಮತ್ತು 11 ಸ್ಟಾರ್, ಇವು ಎರಡು ಕ್ಲಬ್ ಇಬ್ರು sir ex president, BDFA president from 1982 ಅವ್ರ ಕ್ಲಬ್ ಸರ್ ಇದು. ಅವ್ರ ಕ್ಲಬ್ನ ಹೇಳದೆ ಕೇಳದೆ ಸ್ವತಃ ಪ್ರೆಸಿಡೆಂಟ್ ಅವರು 11 ಸ್ಟಾರ್ನ ತೊಗೊಂಡಿದ್ದಾರೆ. ಯಾವ ಬೇಸಿಸ್ ಮೇಲೆ ತೊಗೊಂಡ್ರು ಸರ್? ಮತ್ತು ಇದರಲ್ಲಿ ಏನು ಸರ್, ನಮ್ಮ DC ಕೊಡೋದು ಕಾರಣ ಏನಂತಂದರೆ, ನಮಗೆ ಇಲ್ಲಿ ಬೆಳಗಾಮಲ್ಲಿ ನಮ್ಮ ಬಾಸ್ ಅಂದ್ರೆ sir DC sir. DC sir ನಮ್ಗೆ whole and soul sir. We have to go to him because we can't go to CM. CM ಯಾಕಂದ್ರೆ ಸರ್ ಅವ್ರ ಅಂಡರ್ ನಮ್ದು ಸ್ಪೋರ್ಟ್ಸ್ ಏನು ಸೆಕ್ರೆಟರಿ ಇದೆ, ಸ್ಪೋರ್ಟ್ಸ್ ಮಿನಿಸ್ಟ್ರಿ ಅವ್ರ ಕಡೆ ಇದೆ ಸರ್. ಅದಕ್ಕೆ ನಾವು ಡೈರೆಕ್ಟ್ಲಿ ಅವ್ರ ಕಡೆ ಹೋಗಿ ಬರೋದಿಲ್ಲ. ಅದಕ್ಕೆ ನಾವು ಫಸ್ಟ್ DC ಸರ್ಗೆ ಮನವಿ ಕೊಟ್ಟು ಇಲ್ಲೆಲ್ಲರೂ ನಮ್ಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ಸರ್, ಯಾಕಂದ್ರೆ ಇಷ್ಟು ದಿವಸ ನ್ಯಾಯ ಸಿಗಲಿಲ್ಲ.
ಸಂಕಲ್ಪ ಸಿಂಧಿ, KMM news, Belagavi.